Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ನಿಮಗೆ ಅಪ್ ಟು ಡೇಟ್ ಮಾಹಿತಿ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಶನಿಯ ಗೋಚಾರದ ಫಲ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಯ ಗೋಚಾರದ ಫಲದ ಲಾಸ್ಟ್ ವಿಡಿಯೋ ಅಂದರೆ ಮೀನರಾಶಿಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಹನ್ನೊಂದು ರಾಶಿಗಳಿಗೂ ವಿಡಿಯೋ ಮಾಡಿದ್ದೀನಿ, ಅದರ ರೆಸ್ಪಾನ್ಸು ಚೆನ್ನಾಗಿದೆ. ಸೊ ಇದು ಲಾಸ್ಟ್ ರಾಶಿ ಶನಿಯ ಗೋಚಾರ ಫಲದ್ದು. ಗೋಚಾರ ಫಲ ತಿಳ್ಕೊಳ್ಳೋದಕ್ಕೆ ಮೊದಲು ರಾಶಿಯ ಅಧಿಪತಿ ಮತ್ತು ಶನಿಯ ಸಂಬಂಧದ ಬಗ್ಗೆ ತಿಳ್ಕೊಳ್ಳೋಣ. ಮೀನರಾಶಿಯ ಅಧಿಪತಿ ಬಂದು ಗುರು. ಇನ್ನು ಶನಿ ಮತ್ತು ಗುರುವಿಗೆ ಒಳ್ಳೆ ರಿಲೇಷನ್ಶಿಪ್ಪು ಇಲ್ಲ, ಕೆಟ್ಟ ರಿಲೇಷನ್ಶಿಪ್ಪು ಇಲ್ಲ. ಅಂದರೆ ಶತ್ರುನೂ ಅಲ್ಲ, ಮಿತ್ರನೂ ಅಲ್ಲ, ನ್ಯೂಟ್ರಲ್ ರಿಲೇಷನ್ಶಿಪ್ ಇರುತ್ತೆ. ಯಾಕೆ ಅಂತಂದರೆ ಶನಿ ಕೂಡ ನ್ಯಾಯವಾದಿನೇ, ಗುರು ಕೂಡ ನ್ಯಾಯವಾದಿನೇ. ಆದರೆ ಶನಿ ಸ್ವಲ್ಪ ಸ್ಟ್ರಿಕ್ಟು ಡಿಸಿಪ್ಲಿನ್ಡ್ ಇರ್ತಾನೆ. ಗುರು ಕೂಡ ಡಿಸಿಪ್ಲಿನೇ, ಡಿಸಿಪ್ಲಿನ್ ಇನ್ನೊಂದು ಹೆಸರೇ ಗುರು. ಆದರೆ ಸ್ವಲ್ಪ ಲೀನಿಯನ್ಸ್ ಇರುತ್ತೆ ಗುರುವಿನ ಹತ್ತಿರ, ಅಷ್ಟು ಹಾರ್ಶ್ ಆಗಿ ಬಿಹೇವ್ ಮಾಡೋದಿಲ್ಲ. ಜ್ಯೋತಿಷ್ಯದ ಪ್ರಕಾರ ಗುರು ಕೆಟ್ಟ ಸ್ಥಾನದಲ್ಲಿದ್ದರೂ ಯಾರಿಗೂ ಕೆಟ್ಟದ್ದನ್ನು ಮಾಡಲ್ಲ, ಒಳ್ಳೇದು ಮಾಡಲ್ಲ ಅಷ್ಟೇ. ಕೆಟ್ಟ ಸ್ಥಾನದಲ್ಲಿದ್ದರೆ, ಒಳ್ಳೆ ಸ್ಥಾನದಲ್ಲಿದ್ದರೆ ಒಳ್ಳೆಯದನ್ನು ಮಾಡ್ತಾನೆ, ಒಳ್ಳೆ ಫಲಗಳನ್ನ ಕೊಡ್ತಾನೆ. ಆದರೆ ಕೆಟ್ಟ ಸ್ಥಾನದಲ್ಲಿ ಬಂದಾಗ ಏನೂ ಕೆಟ್ಟದ್ದು ಮಾಡಲ್ಲ, ಒಳ್ಳೇದು ಮಾಡಲ್ಲ, ಸುಮ್ಮನೆ ಇದ್ಬಿಡ್ತಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರು ಯಾವ ಮನೆಗೆ ಹೋಗ್ತಾನೋ ಅಲ್ಲಿ ಎಕ್ಸ್ಪ್ಯಾನ್ಷನ್ನ ಮಾಡ್ತಾನೆ. ಅದು ಯಾವ ವಿಚಾರ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಫ್ಯಾಮಿಲಿ ಮನೆಗೆ ಬಂದರೆ ಫ್ಯಾಮಿಲಿ ಎಕ್ಸ್ಟೆನ್ಷನ್ ಆಗುತ್ತೆ. ಅಂದರೆ ನಿಮಗೆ ಮದುವೆ ಆಗ್ಬೋದು, ಮದುವೆ ಆಗಿರೋರಿಗೆ ಮಕ್ಕಳಾಗ್ಬೋದು, ಈ ರೀತಿ ಆಗುವ ಸಾಧ್ಯತೆ ಇರುತ್ತೆ. ಆದರೆ ಶನಿಗೆ ಅಷ್ಟೊಂದು ಕ್ಷಮಾಗುಣ ಇರೋದಿಲ್ಲ. ಶನಿ ಜಡ್ಜ್ ಥರ ಎಲ್ಲರಿಗೂ ಒಂದೇ, ಏನೇ ಇರಲಿ ನ್ಯಾಯ ನ್ಯಾಯನೇ, ಆ ರೀತಿ ಡಿಸಿಪ್ಲಿನ್ಡ್ ಆಗಿರ್ತಾನೆ ಶನಿ. ಆ ಲೆಕ್ಕದಲ್ಲಿ ತಗೊಂಡ್ರೆ ಸ್ವಲ್ಪ ಶನಿ ಸ್ಟ್ರಿಕ್ಟ್ ಅಂತ ಹೇಳ್ಬೋದು ಗುರುವಿಗೆ ಕಂಪೇರ್ ಮಾಡಿದರೆ. ಸೊ ಈಗ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನವರೆಗೂ ಶನಿ ಕುಂಭರಾಶಿಯಲ್ಲಿ ಗೋಚಾರ ಮಾಡ್ತಿರ್ತಾನೆ. ಅಂದರೆ ಮೀನರಾಶಿಯವರಿಗೆ ಕಳೆದ ಎರಡು ವರ್ಷದಿಂದಲೇ ಸಾಡೆ ಸಾತಿ ಪ್ರಾರಂಭವಾಗಿದೆ ಅಂತ ಅರ್ಥ. ಯಾಕೆಂದರೆ ಸಾಡೆ ಸಾತಿ ಬರೋದು ಹನ್ನೆರಡನೇ ಮನೆಯಲ್ಲಿ, ಒಂದನೇ ಮನೆಯಲ್ಲಿ ಮತ್ತು ಎರಡನೇ ಮನೆಯಲ್ಲಿ ಗೋಚಾರ ಮಾಡುವಾಗ ಸಾಡೆ ಸಾತಿ ಅಂತ ಹೇಳ್ತಾರೆ, ಏಳರಾಟ ಶನಿ ಅಂತ ಹೇಳ್ತಾರೆ. ಸೊ ನಿಮ್ಗೆ ಆಲ್ರೆಡಿ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ, ಎರಡು ವರ್ಷ ಕಳೆದಿದೆ, ಇನ್ನು ಅರ್ಧ ವರ್ಷ ಪೆಂಡಿಂಗ್ ಇದೆ ಫಸ್ಟ್ ಪಾದದ್ದು. ಅದು ಮುಗಿಯುತ್ತೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಮಧ್ಯದ ಪಾದ ಬರುತ್ತೆ ಏಳರಾಟ ಶನಿದು, ಅದು ಜನ್ಮ ಶನಿ ಆಗುತ್ತೆ ನಿಮಗೆ. ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ನಿಮಗೆ ಜನ್ಮ ಶನಿ ಪ್ರಾರಂಭವಾಗುತ್ತೆ. ಜನ್ಮದಲ್ಲಿ ಶನಿ ಬಂದಾಗ ಏನು ಅಂತಂದರೆ ಅದು ನಿಮ್ಮ ಇಂಟ್ರೋಸ್ಪೆಕ್ಟಿವ್ ಟೈಮು, ನಿಮ್ಮನ್ನು ನೀವು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಸಮಯ. ಶನಿ ನಿಮಗೊಂದು ಆಪರ್ಚುನಿಟಿ ಕೊಡ್ತಾನೆ. ನೀವು ಹಿಂದೆ ಏನಾದರೂ ನಿಮ್ಮ ಅಧಿಕಾರ ಬಳಸಿ ತಪ್ಪು ಮಾಡಿರೋದು, ನಿಮ್ಮ ಬಲವನ್ನು ಬಳಸಿ ತಪ್ಪು ಮಾಡಿರೋದು ಏನಾದರೂ ಮಾಡಿದರೆ ಅದನ್ನು ಈಗಲೇ ಒಪ್ಕೊಂಡು ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾನೆ.
ಏನಾದರೂ ಸರಿ ಮಾಡ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಮುಂದಿನ ಪಾದದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಎರಡು ಸಾವಿರದ ಮೂವತ್ತೊಂದರವರೆಗೂ ಅವನು ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ತುಂಬ ಕ್ರೂರವಾದ ಸಮಯ ಅದು. ಆ ಸಮಯದಲ್ಲಿ ದೊಡ್ಡ ಶಿಕ್ಷೆ ಗುರಿ ಮಾಡಿಬಿಡ್ತಾನೆ ನಿಮ್ಮನ್ನು. ಸೊ ನಿಮ್ಮದೇನಾದರೂ ತಪ್ಪುಗಳಿದ್ರೆ ಅದನ್ನು ಈಗಲೇ ಸರಿ ಮಾಡ್ಕೊಳ್ಳಿ. ಇನ್ನು ಯಾವುದು ನಾನು ತಪ್ಪು ಮಾಡಿಲ್ಲ ಅಂತಂದರೆ ನಿಮ್ಮನ್ನು ನೀವು ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಳೋ ಸಮಯ ಅಂತ ಹೇಳ್ಬೋದು ಇದು. ಫಾರ್ ಎಕ್ಸಾಂಪಲ್, ತುಂಬ ದಪ್ಪ ಇದ್ದೀರಾ, ಫಿಟ್ನೆಸ್ ಇಲ್ವಾ, ಫಿಟ್ನೆಸ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡ್ಬೋದು, ಜಿಮ್ಮಿಗೆ ಹೋಗಿ ವೆಯ್ಟ್ ರಿಡಕ್ಷನ್ ಮಾಡ್ಬೋದು, ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಿದ್ರೆ ಅದನ್ನು ಕರಗಿಸ್ಕೊಳ್ಬೋದು, ಇಲ್ಲ ಸಣ್ಣಗಿದ್ರೆ ತುಂಬ ಮಸ್ಕ್ಯುಲರ್ ಆಗಿ ಬಾಡಿ ಡೆವಲಪ್ ಮಾಡ್ಕೋಬೋದು. ನಿಮ್ಮನ್ನು ನೀವು ಡೆವಲಪ್ ಮಾಡ್ಕೊಂಡು ಅದು ಫಿಸಿಕಲಿ ಆಗ್ಬೋದು, ಮೆಂಟಲಿ ಆಗ್ಬೋದು, ಎಮೋಷ್ನಲಿ ಕೂಡ ಆಗಬಹುದು. ಮತ್ತು ಕರಿಯರ್ನಲ್ಲಿ ಒಂದು ಪ್ರಾಮಿನೆಂಟ್ ಹಂತದಲ್ಲಿರುವಂಥ ವ್ಯಕ್ತಿಗಳು ನಾನು ಏನಾಗಬೇಕು ಅಂತ ತುಂಬ ಆತ್ಮಾವಲೋಕನೆ ಮಾಡಿಕೊಂಡು ಕಾಂಟಂಪ್ಲೇಷನ್ ಮಾಡಿಕೊಂಡು ಮುಂದುವರಿಯುವಂಥ ಸಮಯ. ನಿಮಗೆ ಎಸ್ಪೆಷಲಿ ನಿಮ್ಮದು ಕರಿಯರ್ ಡಿಸೈಡಿಂಗ್ ಟೈಮ್ ಆದರೆ, ಎಜುಕೇಷನ್ ಮುಗಿಸಿ ಒಂದು ಕರಿಯರ್ ಆಪ್ಷನ್ ತಗೊಳ್ಳೋಂಥ ಟೈಮ್ ಆದರೆ, ನಾನು ಯಾವ ಕರಿಯರ್ಗೆ ಹೋದರೆ ಸೂಕ್ತವಾಗಿರುತ್ತೆ ಅಂತ ನಿಮ್ಮನ್ನು ನೀವು ಸ್ವಲ್ಪ ಟೆಸ್ಟ್ ಮಾಡಿಕೊಂಡು ಕ್ವಾಲಿಟೀಸ್ನ ಅನಲೈಸ್ ಮಾಡಿಕೊಂಡು ಆ ಫೀಲ್ಡ್ನ ಸೆಲೆಕ್ಟ್ ಮಾಡುವಂಥ ಟೈಮು. ಇಲ್ಲಿ ಏನಾದರೂ ನೀವು ಕರೆಕ್ಟ್ ಸೆಲೆಕ್ಷನ್ ಮಾಡಿದರೆ ನಿಮ್ಮ ಜೀವನ ಮುಂದಕ್ಕೆ ಸ್ವಲ್ಪ ದಿನ ಕಷ್ಟಮಯವಾಗಿರುತ್ತೆ. ಇನಿಷಿಯಲ್ ಸ್ಟೇಜಸಲ್ಲಿ ಎಂಥ ಕರಿಯರು ಕಷ್ಟವೇ ಇರುತ್ತೆ, ಆಮೇಲೆ ತುಂಬ ಒಳ್ಳೆ ರಿವಾರ್ಡಿಂಗ್ ಕರಿಯರ್ ಇರುತ್ತೆ. ಆದರೆ ತಪ್ಪು ನಿರ್ಧಾರ ಮಾಡಿದರೆ ಇನ್ನೊಂದ್ಸರಿ ಆಪ್ಷನ್ ಕೊಡ್ತಾನೆ ಶನಿ, ನಿಮ್ಗೇನು ಕೊಡೋದಿಲ್ಲ ಅಂತಲ್ಲ, ಅಂದರೆ ಸ್ವಲ್ಪ ವರ್ಷ ವೇಸ್ಟ್ ಆಗುತ್ತೆ. ಸೊ ತುಂಬ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳುವಂಥ ಸಮಯ ಇದು. ಇದು ಪಾಸಿಟಿವ್ ಎಫೆಕ್ಟ್ ಆದರೆ ನೆಗೆಟಿವ್ ಎಫೆಕ್ಟು ಇದೆ. ಕೆಲವರು ಓವರ್ ಥಿಂಕಿಂಗ್ ಮಾಡ್ತಾರೆ. ನಮ್ಮನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಳುವಾಗ ಎಷ್ಟು ಮಟ್ಟಕ್ಕೆ ಮಾಡ್ಕೋಬೇಕು ಅಷ್ಟು ಮಟ್ಟಕ್ಕೆ ಮಾಡ್ಕೋಬೇಕು. ನಮ್ಮನ್ನು ನಾವು ಇನ್ನಷ್ಟು ಕಾನ್ಫಿಡೆಂಟ್ ಮಾಡ್ಕೊಳ್ಳೋಂಗೆ ನಾವು ಆತ್ಮಾವಲೋಕನ ಮಾಡ್ಕೋಬೇಕೇ ಹೊರತು ನಮ್ಮನ್ನು ನಾವು ಡಿಗ್ರೇಡ್ ಮಾಡ್ಕೊಳ್ಳುವಂಥದ್ದಲ್ಲ. ಕೆಲವರು ಏನು ಮಾಡ್ತಾರೆ, ಪೆಸಿಮಿಸ್ಟಿಕ್ ಥಾಟ್ಸ್ ಇಟ್ಕೊಂಡು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೆಳೆಸ್ಕೊಂಡ್ಬಿಡ್ತಾರೆ, ಸಂಕುಚಿತ ಮನೋಸ್ವಭಾವ ಬೆಳೆಸ್ಕೊಂಡ್ಬಿಡ್ತಾರೆ. ಅದರಲ್ಲಿ ಹುಷಾರಾಗಿರಿ, ನೀವು ಕಾನ್ಫಿಡೆಂಟ್ ಆಗಿರಬೇಕು, ನಿಮ್ಮ ಕಾನ್ಫಿಡೆನ್ಸ್ನ ಇಂಪ್ರೂವ್ ಮಾಡ್ಕೊಬೇಕು. ಅದಕ್ಕೆ ಏನು ಆ್ಯಕ್ಟಿವಿಟೀಸ್ ಬೇಕೋ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಕಾನ್ಫಿಡೆನ್ಸ್ ಕಮ್ಮಿ ಇರುವಂಥವ್ರು ಖಂಡಿತವಾಗ್ಲೂ ಆ್ಯಕ್ಟಿವಿಟೀಸ್ನ ಮಾಡ್ಕೋಬೇಕು. ಇಲ್ಲಾಂದರೆ ಈ ಎರಡು ವರ್ಷ ಇನ್ನಷ್ಟು ಕಷ್ಟ ಆಗುತ್ತೆ ನಿಮಗೆ, ನಿಮ್ಮನ್ನು ನೀವು ಇನ್ನಷ್ಟು ಡಿಗ್ರೇಡ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಆಲ್ರೆಡಿ ಇರೋರು ತುಂಬ ಎಚ್ಚರ ವಹಿಸಬೇಕು. ಇದು ಜನ್ಮಶನಿಯಿಂದ ಆಗುವ ಪ್ರಯೋಗಗಳು. ಮತ್ತೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಕಾಡಬಹುದು, ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಲಗ್ನದ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ, ನಿಮ್ಮ ರಾಶಿಯ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಸ್ಟ್ರೆಸ್ ಇರುವಂಥ ಸಾಧ್ಯತೆ ಇರುತ್ತೆ, ಕೇರ್ಫುಲ್ ಆಗಿರಬೇಕು. ಬಟ್ ಸ್ಟ್ರೆಸ್ ಆದಷ್ಟು ನೀವು ಡೆವಲಪ್ ಆಗ್ತೀರಿ, ಅದು ಒಂದು ಪಾಸಿಟಿವ್ ಸೈಡ್ ಇದೆ. ಹಂಗನ್ಬಿಟ್ಟು ಅನವಶ್ಯಕ ಸ್ಟ್ರೆಸ್ ಮಾಡ್ಕೊಳಕ್ ಹೋಗಬೇಡಿ. ಅವಶ್ಯಕ ಸ್ಟ್ರೆಸ್ ಇದ್ರೆ ತಗೊಳ್ಳಿ, ತೊಂದರೆ ಇಲ್ಲ. ಇನ್ನು ಶನಿ ಮೂರು ದೃಷ್ಟಿಗಳನ್ನ ಹಾಕ್ತಾನೆ. ಅದು ಯಾವ್ದ್ಯಾವ್ದು ಅಂತಂದ್ರೆ ನಿಮ್ಮ ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ ಮೇಲೆ ದೃಷ್ಟಿ ಹಾಕ್ತಾನೆ. ಮೊದಲಿಗೆ ನಿಮ್ಮ ಮೂರನೇ ಮನೆಯ ಮೇಲೆ ದೃಷ್ಟಿ ಹಾಕ್ತಿರೋದ್ರಿಂದ ಮೂರನೇ ಮನೆ ಬಂದ್ಬಿಟ್ಟು house of communication, house of siblings, ಸಹೋದರರ ಮನೆ ಅಂತ ಕರಿತೀವಿ, ಮತ್ತು ನಮ್ಮ ವ್ಯಾವಹಾರಿಕ ಭಾಷೆ ಯಾವ್ದನ್ನ ಬಳಸ್ತೀವಿ ಅದರ ಮನೆ ಅಂತ ಕರಿತೀವಿ. ಸೊ ಕಮ್ಯುನಿಕೇಷನ್ ಇಂಪ್ರೂವ್ ಮಾಡ್ಕೊಳ್ಬೇಕು.
ನಿಮ್ಮ ಕಮ್ಯುನಿಕೇಷನ್ನು ಸ್ವಲ್ಪ ಕಂಟ್ರೋಲ್ಡ್ ಇರಬೇಕು. ಸ್ವಲ್ಪ ಅಗ್ರೆಸಿವ್ ಬಿಹೇವ್ ಮಾಡೋದು, ಸಮಯಕ್ಕೆ ತಕ್ಕಂತೆ ಮಾತುಗಳನ್ನ ಬಳಸದೆ ಬೇರೆ ಮಾತುಗಳನ್ನ ಬಳಸೋದು, ಇದೆಲ್ಲ ಇದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಮತ್ತು ನಿಮ್ಮ ಕಮ್ಯುನಿಕೇಷನ್ ಇಂಪ್ರೂವ್ ಆಗುವಂಥ ಸಮಯ ಕೂಡ ಇದು. ಯಾರಿಗಾದ್ರೂ ಇಂಗ್ಲೀಷ್ ಬರಲ್ಲ ಅಥವಾ ಒಂದು ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಬರಲ್ಲ ಅಂದರೆ ಸ್ಪೋಕನ್ ಇಂಗ್ಲೀಷ್ ಅಥವಾ ಸ್ಪೋಕನ್ ಲ್ಯಾಂಗ್ವೇಜ್ ಕ್ಲಾಸಸ್ಗೂ ಸೇರ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಅದಲ್ಲದೆ ಆನ್ ಜಾಬ್ ಟ್ರೈನಿಂಗ್ ಥರ ನಿಮಗೆ ಕೆಲಸದಲ್ಲೇ ನಿಮ್ಮ ಕಮ್ಯುನಿಕೇಷನ್ ಇಂಪ್ರೂವ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಕಮ್ಯುನಿಕೇಷನ್ ಇಂಪ್ರೂವ್ ಆಗೋ ಟೈಮು ಇಂಪ್ರೂವ್ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಸೆಲ್ಫ್ ರಿಸ್ಟ್ರಿಕ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನು ತೋರಿಸುತ್ತೆ ಮೂರನೇ ಮನೆ ಅಂತಂದರೆ ಸಹೋದರರನ್ನು ತೋರಿಸುತ್ತೆ. ಸ್ವಲ್ಪ ಸಹೋದರರ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಮಿಸ್ಇಂಟರ್ಪ್ರಿಟೇಷನ್ನು ಆಗುವ ಸಾಧ್ಯತೆ ಇರುತ್ತೆ. ಅವರನ್ನು ಕಂಡ್ರೆ ನಿಮಗೆ ಕೋಪ ಬರುವಂಥದ್ದು, ನಿಮ್ಮ ಮಾತು ಕಂಡ್ರೆ ಅವರಿಗೆ ಕೇಳಿಸ್ಕೊಂಡ್ರೆ ಅವ್ರಿಗೆ ಕೋಪ ಬರುವಂಥದ್ದು, ಇದೆಲ್ಲ ಆಗುವ ಸಾಧ್ಯತೆ ಇರುತ್ತೆ. ಮಾತಿನಲ್ಲಿ ಎಚ್ಚರಿಕೆ ಇರಬೇಕು. ಏನಾದರೂ ಸಣ್ಣ ಪುಟ್ಟ ಕಲಹ ಆದರೆ ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಜಾಗ ಖಾಲಿ ಮಾಡಿಬಿಡಿ. ನೀವು ಅವತ್ತು ಮಾತೇ ಆಡಬೇಡಿ, ಇಲ್ಲಾಂದರೆ ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ಬಿಡ್ತದೆ. ಲೈಫ್ ಲಾಂಗು ಒಬ್ರೊಬ್ರು ಮಾತಾಡ್ಕೊಂಡು ಚೆನ್ನಾಗಿರಬೇಕು, ಸಂಬಂಧ ಚೆನ್ನಾಗಿರಬೇಕು ಸಹೋದರರ ಜೊತೆ, ಅದನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಮೂರನೇ ಮನೆ ವಿಕ್ರಮಸ್ಥಾನ ಕೂಡ, ಹೌಸ್ ಆಫ್ ಕರೇಜ್ ಅಂತ ಕೂಡ ಕರೀತಾರೆ. ನಾವು ಎಷ್ಟು ಧೈರ್ಯವಾಗಿ ಮಾತಾಡ್ತೀವಿ, ಎಷ್ಟು ಧೈರ್ಯವಾಗಿ ನಮ್ಮನ್ನು ನಾವು ಎಕ್ಸ್ಪ್ರೆಸ್ ಮಾಡ್ಕೊಡ್ತೀವಿ ಅನ್ನೋದು ಕೂಡ ಥರ್ಡ್ ಹೌಸಿಂದನೇ ಡಿಟರ್ಮೈನ್ ಆಗುತ್ತೆ. ಸೊ ಇವಾಗ ನಿಮ್ಗೆ ಏನಾಗ್ಬಿಡ್ತದೆ ಅಂದರೆ ಸ್ವಲ್ಪ ಸೆಲ್ಫ್ ಡೌಟ್ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಮನೆಯಿಂದ ಕಾನ್ಫಿಡೆನ್ಸ್ ಕಮ್ಮಿ ಆಗುತ್ತೆ ಚಾನ್ಸಸ್ ಇದೆ ಅಂತ ಹೇಳಿದ್ನಲ್ಲ, ಕಾನ್ಫಿಡೆನ್ಸ್ ಕಮ್ಮಿ ಆದರೆ ಏನಾಗುತ್ತೆ? ಸೆಲ್ಫ್ ಡೌಟು, ನನ್ನ ಗೊತ್ತಿರೋದು ಕರೆಕ್ಟೋ ಇಲ್ಲೋ, ನಾನು ಸುಮ್ಮನೆ ಮಾತಾಡಿ ಯಾಕಪ್ಪ ಅವಮಾನ ಮಾಡ್ಕೊಳ್ಳೋದು, ಹಂಗೈ ತೋರಿಸಿ ಅವಲಕ್ಷಣ ಯಾಕೆ ಮಾಡ್ಕೊಳ್ಳೋದು, ಇದು ಬೇಡ. ಹಂಗಂತ ಅಂದ್ಬಿಟ್ಟು ಕಾನ್ಫಿಡೆನ್ಸ್ ಇದೆ ಅಂದ್ಬಿಟ್ಟು ಇಲ್ಲದೇ ಇರೋದನ್ನೆಲ್ಲ ಹೇಳೋಕ್ಕೂ ಹೋಗಬೇಡಿ. ಕರೆಕ್ಟಾಗಿ ರಿಸರ್ಚ್ ಮಾಡಿ, ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿ, ಅದಕ್ಕೆ ಏನು ಹೋಮ್ವರ್ಕ್ ಮಾಡಬೇಕು ಮಾಡಿ, ಅದನ್ನು ರೆಡಿ ಮಾಡ್ಕೊಳ್ಳಿ. ಇನ್ನು ಎರಡನೇ ದೃಷ್ಟಿ ಬಂದು ಏಳನೇ ಮನೆ ಮೇಲೆ ಬೀಳ್ತದೆ. ಏಳನೇ ಮನೆ ಬಂದು ಹೌಸ್ ಆಫ್ ಬಿಸ್ನೆಸ್, ವ್ಯವಹಾರದ ಮನೆ, ಮತ್ತು ಹೌಸ್ ಆಫ್ ಮ್ಯಾರೇಜ್ ಕೂಡ, ಮದುವೆ ಕೂಡ ಇದರಿಂದನೇ ನೋಡ್ತೀವಿ. ನಿಮ್ಮ ಸಂಗಾತಿಯನ್ನು ಕೂಡ ಇದರಿಂದ ನೋಡ್ತೀವಿ. Any type of partnership, whether it is a professional partnership or personal partnership, ಇದನ್ನು ನಾವು ಏಳನೇ ಮನೆಯಿಂದನೇ ನೋಡ್ತೀವಿ. ಸೊ ನಿಮ್ಮ ಸಂಬಂಧಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಪಾರ್ಟ್ನರ್ಶಿಪ್ ಮಾಡಬೇಕು ಅಂತ ಇರೋರು ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಓದಿ ಮತ್ತು ನಿಮ್ಮ ಪಾರ್ಟ್ನರ್ ಯಾವ ಥರ ಅಂತ ತಿಳ್ಕೊಳ್ಳಿ. ಫ್ರೆಂಡ್ಸ್ ಜೊತೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ ಹೋಗ್ತಾರೆ ಕೆಲವರು, ಆದರೆ ಪಾರ್ಟ್ನರ್ ಆಗ ಅಂದರೆ ಪರ್ಸ್ನಲ್ಲೇ ಬೇರೆ, ಪ್ರೊಫೆಷನಲ್ಲೇ ಬೇರೆ. ಸೊ ಪ್ರೊಫೆಷನಲ್ಲೇ ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ ಅಂತ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಿಕೊಂಡು ನಂತರ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡಬೇಕಾ ಬೇಡವಾ ಅನ್ನೋದು ತೀರ್ಮಾನ ಮಾಡೋದು ಉತ್ತಮ. ಇಲ್ಲ ಅಂದರೆ ಮುಂದಿನ ಎರಡೂವರೆ ವರ್ಷ ತುಂಬ ಕಷ್ಟಪಡಬೇಕಾಗತ್ತೆ ನೀವು, ಎಸ್ಪೆಷಲಿ ಎರಡು ಸಾವಿರದ ಇಪ್ಪತ್ತೆಂಟು ಮೂವತ್ತೊಂದರವರೆಗೂ ತುಂಬ ಕಷ್ಟಪಡಬೇಕಾಗತ್ತೆ. ಇನ್ನು ಅದರ ಜೊತೆಗೆ ಈಗ ಆಲ್ರೆಡಿ ಪಾರ್ಟ್ನರ್ಶಿಪ್ಪಲ್ಲಿ ಇರೋರ ಜೊತೆ ಸ್ವಲ್ಪ ಟ್ರಬಲ್ಸು, ಎಸ್ಪೆಷಲಿ ಕಮ್ಯುನಿಕೇಷನ್ ವಿಚಾರದಲ್ಲಿ ಮತ್ತು ಕಾನ್ಫಿಡೆನ್ಸ್, ನಿಮಗೆ ಏನು ಬೇಕು ನೀವು ಕೇಳಲಿಕ್ಕೆ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಕಾನ್ಫಿಡೆಂಟಾಗಿ ಕೇಳಿ ಏನು ಬೇಕು ಅಂತ ಅನ್ಯಾಯವಾಗಿ ಕೇಳಕ್ಕೆ ಹೋಗಬೇಡಿ. ನ್ಯಾಯವಾಗಿ ನೀವು ಕಾನ್ಫಿಡೆಂಟಾಗಿ ಏನು ಕೇಳಬೇಕು ಅದನ್ನು ನೀವು ಕೇಳ್ಕೋಬಹುದು. ಇನ್ನು ಪರ್ಸನಲ್ ರಿಲೇಷನ್ಶಿಪ್ ಅಂತ ಬಂದರೆ ಲವ್ವರ್ ಆಗ್ಬೋದು ಅಥವಾ ಪಾರ್ಟ್ನರ್ ಅಂದರೆ ಮದುವೆ ಆಗಿರೋ ಹೆಂಡತಿ ಅಥವಾ ಗಂಡನೇ ಇರ್ಬೋದು. ಅವರೊಟ್ಟಿಗೆ ಸ್ವಲ್ಪ ಸಮಯ ಕಳೆಯುವುದು ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಕಡಿಮೆ ಆಗುವ ಸಾಧ್ಯತೆ ಏನು? ವರ್ಕ್ ಪ್ರೆಷರ್ ಇರ್ಬೋದು, ನಿಮ್ಮಲ್ಲಿ ಸ್ಟ್ರೆಸ್ ಇರ್ಬೋದು, ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಇರ್ಬೋದು, ಏನು ಬೇಕಾದರೂ ಆಗಿರ್ಬೋದು. ಸೊ ಅದನ್ನೆಲ್ಲ ಇಂಪ್ರೂವೈಸ್ ಮಾಡಿಕೊಂಡು ಲೈಫು ವರ್ಕ್ ಬ್ಯಾಲೆನ್ಸ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿ, ಪರ್ಸನಲ್ ರಿಲೇಷನ್ಶಿಪ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿ. ಇಲ್ಲದಿದ್ದರೆ ದೂರ ಆಗುವ ಸಾಧ್ಯತೆ ಇದೆ. ಸೊ ಆ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಇನ್ನು ಮೂರನೇ ಮನೆಯ ದೃಷ್ಟಿ ಹತ್ತನೇ ಮನೆ ಮೇಲೆ ಬೀಳುತ್ತೆ. ಹತ್ತನೇ ಮನೆ house of fame, house of profession ಅಂತ ಕರಿತೀವಿ. ಸಮಾಜದಲ್ಲಿ ನಮ್ಮ ಗೌರವ ಮತ್ತು ನಮ್ಮ ಕಾರ್ಯ, ಕರ್ಮ ಅಥವಾ ಕೆಲಸ, ಇದನ್ನ ಹತ್ತನೇ ಮನೆ ತೋರಿಸುತ್ತೆ. ಸಮಾಜದಲ್ಲಿ ನಿಮ್ಮನ್ನು ಶ್ರಮಜೀವಿ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದ್ರೆ ಹತ್ತನೇ ಮನೆ ದೃಷ್ಟಿ ಹಾಕಿದ್ರೂ ಹತ್ತನೇ ಮನೆ ಇಷ್ಟವಾದ ಮನೆ ಶನಿಗೆ. ಕರ್ಮಭಾವ ಯಾವತ್ತಿದ್ರೂ ಶನಿಗೆ ಇಷ್ಟವಾದದ್ದು. ಯಾಕೆಂದ್ರೆ ಕರ್ಮ ಮಾಡೋರ್ನ ಯಾವತ್ತೂ ಕೈ ಬಿಡೋದಿಲ್ಲ ಶನಿ. ಅಂದ್ರೆ ಪಾಸಿಟಿವ್ ಕರ್ಮ ಇರಬೇಕು, ಒಳ್ಳೆ ಕೆಲಸ ಇರಬೇಕು. ಕಷ್ಟಪಟ್ಟು ದುಡಿದ್ರೆ ನಿಮಗೆ ಪ್ರತಿಫಲ ಕೊಟ್ಟೆ ಕೊಡ್ತಾನೆ ಶನಿ. ಆ ಕಾರಣದಿಂದ ಹತ್ತನೇ ಮನೆ ಶನಿಯ ದೃಷ್ಟಿ ಬೀಳ್ತಿದ್ರು ನಿಮ್ಮ ಎಫರ್ಟ್ಸಿಗೆ ತಕ್ಕ ಪ್ರತಿಫಲ ಸಿಗತ್ತೆ, ರೆಕಗ್ನಿಷನ್ ಸಿಗತ್ತೆ. ಆದ್ರೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ರೆಕಗ್ನೈಸ್ ಆಗೋದು ನಿಧಾನ, ಆದ್ರೆ ಏನ್ ರೆಕಗ್ನಿಷನ್ ಆಗ್ತೀರಿ ಅದು ತುಂಬಾ ಜಾಸ್ತಿ ದಿನ ಉಳಿಯುತ್ತೆ. ಅಂದ್ರೆ ಒಂದೇ ಸಾರಿ ನಿಮ್ಮನ್ನ ವರ್ಕಾಲಿಕ್ ಅಂತ ಯಾರು ಹೇಳಲ್ಲ. ಒಂದು ವಾರ ಚೆನ್ನಾಗಿ ಕೆಲಸ ಮಾಡ್ಬಿಟ್ರೆ ಅಗಸ ಸ್ಟಾರ್ಟಿಂಗ್ ಎತ್ತೆತ್ತು ಒಗ್ದ ಬಟ್ಟೆ ಅನ್ನಂಗೆ ಆಗುತ್ತೆ ಅಂದ್ಬಿಟ್ಟು ಯಾರೂ ಶಾರ್ಟ್ ಟರ್ಮ್ ಲೆಕ್ಕ ತಗೊಳ್ಳೋದೆ, ಲಾಂಗ್ ಟರ್ಮೇ ಲೆಕ್ಕ ತಗೊಳ್ಳೋದು. ಸೊ ಸ್ವಲ್ಪ ದಿನ ಎಫರ್ಟ್ ಹಾಕ್ಬೇಕಾಗತ್ತೆ ಅಂತ ಸಮಯ. ಮತ್ತು ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಆಫೀಸಲ್ಲಿ ಹೊಸ ರೆಸ್ಪಾನ್ಸಿಬಿಲಿಟೀಸ್ ಕೊಡ್ಬೋದು, ಪ್ರಮೋಷನ್ ಆಗಿ, ಪ್ರಮೋಷನ್ ಇಲ್ಲದೇ ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಕೊಡ್ಬೋದು. ಈ ರೆಸ್ಪಾನ್ಸಿಬಿಲಿಟೀಸ್ ಹ್ಯಾಂಡಲ್ ಮಾಡಿದ್ರೆ ನಿಂಗೆ ಪ್ರಮೋಷನ್ ಕೊಡ್ತೀನಿ ಅಂತ ಹೇಳ್ಬೋದು. ಅಥವಾ ನಿಮಗೆ ಕೆಲಸ ಇಲ್ಲ ಇದುವರೆಗೂ ಅಂತಂದರೆ ಫ್ರೆಷರ್ ಆಗಿ ಜಾಬ್ ಏನೋ ಹುಡುಕ್ತಿದ್ರೆ ಕೆಲಸ ಸಿಕ್ಕಿ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ, ಸಿಕ್ಕದಾಗ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗೇ ಆಗುತ್ತೆ. ಸೊ ಆ ಕಾರಣದಿಂದ ಒತ್ತಡ ಹೆಚ್ಚುವ ಸಾಧ್ಯತೆ ಇದೆ. ನಿಮ್ಮನ್ನು ನೀವು ಕೆಲಸದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಮತ್ತು ಪ್ಯಾಷನೇಟ್ ಆಗಿ ತೊಡಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗಂತ ಏಳನೇ ಮನೆ ಮೇಲೆ ದೃಷ್ಟಿನೂ ಬೀಳ್ತಿದೆ. ಆ ಕಾರಣದಿಂದ ಲೈಫ್ ಪಾರ್ಟ್ನರ್, ಎಸ್ಪೆಷಲಿ ಫ್ಯಾಮಿಲಿ ಅವರ ಕಡೆ ಗಮನ ಇರಲಿ. ವರ್ಕ್ ಲೈಫ್ ಬ್ಯಾಲೆನ್ಸ್ ಚೆನ್ನಾಗಿರಬೇಕು. ವರ್ಕಹಾಲಿಕ್ ಅಂದ್ಬಿಟ್ಟು ಟೋಟಲ್ ನಾನು ವರ್ಕ್ಗೆ ನನ್ನ ಟೈಮ್ನ ಇದು ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ ಅಂತ ಅನ್ನೋದಲ್ಲ. ಮೊನ್ನೆ ನೋಡಿದ್ರಲ್ಲ, ಇ ವೈ ಅವ್ರದ್ದು ಯಾರೋ ಪುಣೆ ಎಂಪ್ಲಾಯಿ ತೀರ್ಕೊಂಡೇ ಬಿಟ್ರು, ಯಾರು ಕೇರ್ ಮಾಡ್ತಾರೆ? ಸೊ ಜೀವನ ಅತಿ ಅತಿ ಮುಖ್ಯ. ಜೀವನಕ್ಕೋಸ್ಕರ ಕೆಲಸ, ಕೆಲಸಕ್ಕೋಸ್ಕರ ಜೀವನ ಅಲ್ಲ. ಹಂಗಂತ ಕೆಲಸನೇ ಇಲ್ಲದೆ ಉಂಡಾಡಿ ಗುಂಡ ತಿರುಗೋದು ಅಲ್ಲ, ಓಕೆನಾ? ಎಷ್ಟು ಎಫರ್ಟ್ಸ್ ಹಾಕಬೇಕು ಅಷ್ಟು ಹಾಕಿ, ತಕ್ಕ ಪ್ರತಿಫಲ ಬರುತ್ತೆ. ಸ್ವಲ್ಪ ಸಮಯ ಕಾಯಬೇಕಾಗತ್ತೆ. ಕಂಟಿನ್ಯೂಡ್ ಕನ್ಸಿಸ್ಟೆಂಟ್ ವರ್ಕ್ ಇರಬೇಕಾಗತ್ತೆ ನಿಮ್ಮದು. ಇದಿಷ್ಟು ಶನಿಯ ಗೋಚಾರದಿಂದ ಮೀನರಾಶಿಯವರಿಗೆ ಸಿಗುವ ಫಲಗಳು, ಆಯಿತಾ? ಇನ್ನು ಇದೆಲ್ಲವೂ ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಇದು ಯಾರೊಬ್ಬರ ಜಾತಕಕ್ಕೂ ನಾನು ಪ್ರೆಡಿಕ್ಟ್ ಮಾಡಿಲ್ಲ, ಜನರಲ್ ಆಗಿ ನಾನು ಮಾಡಿರೋದಿದು, ಆಯಿತಾ? ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಪೊಸಿಷನ್ ಏನಿದೆ, ಅವನು ಸರಿ ಇದ್ದಾನ, ವಕ್ರವಿದ್ದಾನ, ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನ, ನೀಚ ಸ್ಥಾನದಲ್ಲಿ ಕೂತಿದ್ದಾನ, ರಾಹುಕೇತು ಜೊತೆ ಕೂತಿದ್ದಾನ, ದೋಷ ಪರಿಹಾರ ಏನಾದರೂ ಆಗಬೇಕಾ, ದೋಷ ಇದೆಯಾ ಫಸ್ಟ್ ಆಫ್ ಆಲ್, ಇದೆಲ್ಲ ತಿಳ್ಕೊಬೇಕು ಅಂದ್ರೆ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು. ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಾನು ಕೂಡ ಪರಿಶೀಲನೆ ಮಾಡ್ತೀನಿ. ನಿಮಗೆ ಪರಿಶೀಲನೆ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ